ನನ್ನ ತವರು ಮನೆಯವರಿಗೆ ನನ್ನ ನಡತೆ ಮೇಲೆ ಅನುಮಾನವಿಲ್ಲದೆ ಹೋದ್ರೂ ಪ್ರಮೋದ್ ಅನುಮಾನ ಪಡ್ತಾ ಇರೋ ಹಾಗೆ ಊರೆಲ್ಲ ಅನುಮಾನ ಪಟ್ಟು ಮಾತಾಡ್ತಾರೆ. ಅದಕ್ಕೆ ಮಗುವನ್ನ ತೆಗೆಸ್ಬಿಡು ಅಂತ ಸಲಹೆ ಕೊಟ್ಟು ಬಲವಂತವಾಗಿ ನಂಗೆ ಮಾತ್ರೆ ನುಂಗ್ಸೋಕೆ ನೋಡಿದಾಗ ಅನುವಿನ ಸ್ಕೂಟಿ ಹತ್ತಿ ಅಲ್ಲಿಂದ ತಪ್ಪಿಸ್ಕೊಂಡಿದ್ದೆ ನಾನು. ಆಗ ಅನು, ನಿವಿ ಈಗ ಏನ್ ಮಾಡೋದು ಎಂದು ಪ್ರಶ್ನಿಸಿದಾಗ, ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗೋಣ ಅನು, ಅಲ್ಲಿ ನಾನು ಎರಡು ಮನೆಯವರ ವಿರುದ್ಧ ಕಂಪ್ಲೇಂಟ್ ಕೊಡ್ತೀನಿ, ಆಗಿದ್ದು ಹಾಗೆ ಹೋಗ್ಲಿ, ನಾನಂತೂ ಮಗುವನ್ನ ತೆಗ್ಸೋಕೆ ಬಿಡೋದಿಲ್ಲ. ನಾವು ಹೈಸ್ಕೂಲ್ನಲ್ಲಿದ್ದಾಗ ಓದಿಲ್ವಾ ಮಗುವಿನ ಅಪ್ಪ ಯಾರು ಅಂತ ಕಂಡ್ ಹಿಡಿಯೋ ಟೆಕ್ನಾಲಜಿ ಇದೆ ಅಂತ, ಆ ಮೂಲಕವೇ ನನ್ನ ಮಗುವಿನ ಅಪ್ಪ ಯಾರು ಅಂತ ಕಂಡ್ ಹಿಡಿಲಿ ಬಿಡು, ನಾನು ದಾರಿ ತಪ್ಪಿಲ್ಲ ಅಂದ್ಮೇಲೆ ನನಗೆ ಯಾರ ಭಯವೂ ಇಲ್ಲ ಅಂತ ಆಗಿನ ಕಾಲದಲ್ಲೇ DNA test ಮಾಡೋ ಬಗ್ಗೆ ಮಾತಾಡಿದ್ದೆ ನಾನು. ಮನೆಯವರ ಜೊತೆಯೇ ಓಡಾಡಿ ಅಭ್ಯಾಸವಿದ್ದಿದ್ದು ನಮ್ಗೆ. ನಾನು ಯಾವುದೇ ಸ್ಪರ್ಧೆಗೆ ಹೋದ್ರೂ ಶಿಕ್ಷಕರ ಜೊತೆಗೆ ಹೋಗಿಯೇ ಅಭ್ಯಾಸ. ಇವತ್ತು ಮೊದಲ ಬಾರಿಗೆ ಪೊಲೀಸ್ ಸ್ಟೇಷನ್ ಬಳಿ ಬಂದಿದ್ವಿ. ಬರೋವರೆಗೂ ಇದ್ದ ಧೈರ್ಯ ಈಗ ಇರ್ಲಿಲ್ಲ. ಒಮ್ಮೆ ಇದೆಲ್ಲ ಬೇಡ, ಮನೆಗೆ ಹೋಗೋಣ ಅನ್ನೋ ಯೋಚನೆ ಬಂದ್ರು ಮತ್ತೊಮ್ಮೆ ಹಾಗೆ ಮನೆಗೆ ಹೋದ್ರೆ ಮಗುವನ್ನ ಸಾಯಿಸಿ ಬಿಡ್ತಾರೆ ಅನ್ನೋ ಆಲೋಚನೆ. ಕೊನೆಗೆ ಏನಾದ್ರೂ ಆಗ್ಲಿ ಈ ಮಗು ಉಳೀಲಿ ಅನ್ನೋ ಗಟ್ಟಿ ನಿರ್ಧಾರಕ್ಕೆ ಬಂದು ಸ್ಟೇಷನ್ ಒಳಗಡೆಗೆ ಹೋಗಿ ಸರ್ನ ನೋಡ್ಬೇಕು ಅಂತ ಕೇಳಿದ್ದೆ. ಆದ್ರೆ ಯಾವ ಸರ್ ಏನೊಂದು ಗೊತ್ತಿಲ್ಲ. ಅದೇ ಪ್ರಶ್ನೆಯನ್ನ ಅಲ್ಲಿದ್ದ ಪೇದೆ ಕೇಳಿದಾಗ ದೊಡ್ಡ ಸರ್ನ ನೋಡ್ಬೇಕು ಅಂತ ಅನುವಿನ ಕೈ ಹಿಡಿದಾಗ ಅಲ್ಲಿ ಕೂರಿ ಸರ್ ಬ್ಯುಸಿ ಇದ್ದಾರೆ, ಮತ್ತೆ ಕರೀತಾರೆ ಅಂತ ನಮ್ಮನ್ನ ಆ ಸರ್ನ ಕೊಠಡಿಯ ಮುಂದೆ ಕೂರೋಕೆ ಹೇಳಿದ್ರು ಆ ಪೇದೆ. ಹಾಗೆ ಕುಳಿತ ಅನು ಮತ್ತೆ ನಾನು ಬಿಡುವಿಲ್ದೆ ಮಾತಾಡ್ತಲೇ ಇದ್ದಾಗ ತಮ್ಮ ಕೊಠಡಿಯಿಂದ ಬಗ್ಗಿ ನೋಡಿದ ಆ ದೊಡ್ಡ ಸರ್ ನಮ್ಮನ್ನ ಒಳಗಡೆ ಕರೆದ್ರು. ಅಲ್ಲಿವರೆಗೂ ನನ್ ಜೊತೆಗೆ ಬಂದಿದ್ದ ಅನು ಆ ಸರ್ನ ನೋಡಿ, ಯಪ್ಪಾ ನೀವಿ, ಅವ್ರ ನೋಡಿದ್ರೆ ಹೆದ್ರಿಕೆ ಆಗ್ತಾ ಇದೆ ನನ್ಗೆ, ಕುರಿನ ಕಡಿಯೋ ಕಟಕನ್ ಹಾಗಿದ್ದಾರೆ ಅವರು, ನಾನು ಇಲ್ಲೇ ಇರ್ತೀನಿ, ನೀನು ಒಳಗಡೆ ಹೋಗು ಅಂದಾಗ ಕಪ್ಪುಗೆ ದಪ್ಪುಗೆ ಎತ್ತರ ಇದ್ದು ದಪ್ಪ ಮೀಸೆ ಬಿಟ್ಟಿದ್ದ ಆ ದೊಡ್ಡ ಸರ್ನ ನೋಡಿ ನಂಗೂ ಭಯವಾಗಿದ್ದು ಸತ್ಯವೇ. ಅದ್ರಲ್ಲೂ ಅವರ ಕಂಚಿನ ಕಂಠ ಕೇಳಿ ಹೀಗೆ ಹೊರಗಡೆ ಹೋಗೋಣ ಅನ್ನೋ ಆಲೋಚನೆಯೂ ಸಹ ಬಂದಿತ್ತು. ನಾವಿಬ್ರು ಅದೇ ಆಲೋಚನೆಯಲ್ಲಿ ಇದ್ದಾಗ ಅವರು ಮತ್ತೊಮ್ಮೆ ಏನ್ರಮ್ಮ ಅದು ಒಳಗಡೆ ಬನ್ನಿ ಅಂದಾಗ ಅನುವಿನ ಕೈ ಹಿಡಿದು ಎಳ್ಕೊಂಡೆ ಅವರ ಕೊಠಡಿಗೆ ಹೋದೆ. ಅಲ್ಲಿ ಒಬ್ರು ಹೆಂಗ್ಸು ಮತ್ತೊಬ್ರು ಗಂಡ್ಸು ಇದ್ದದ್ದು ನೋಡಿ ಸ್ವಲ್ಪ ಸಮಾಧಾನ ತಂದ್ಕೊಂಡ ನಾನು ಆ ಸರ್ ವಿಷಯ ಏನು ಅಂತ ಕೇಳಿದಾಗ, ಸರ್ ನಾನೀಗ ಗರ್ಭಿಣಿ ಇದ್ದೀನಿ, ಆದ್ರೆ ನನ್ ಗಂಡ ಈ ಮಗು ನಂದಲ್ಲ ತೆಗೆಸ್ಬಿಡು ಅಂತಿದ್ದಾರೆ. ಅವ್ರ ಮಾತಿಗೆ ನನ್ನ ಮತ್ತೆ ಅವರ ಮನೆಯವರು ಎರಡು ಮನೆಯವರು ಸಪೋರ್ಟ್ ಮಾಡ್ತಿದ್ದಾರೆ ಸರ್. ಆದ್ರೆ ನಾನು ಯಾವ ತಪ್ಪನ್ನು ಮಾಡಿಲ್ಲ ಸರ್, ನಾನು ಅಡ್ಡ ದಾರಿಯನ್ನು ಸಹ ಹಿಡ್ದಿಲ್ಲ.
ಅಂತ ಡಾಕ್ಟರ್ ಹೇಳಿದ ವಿವರಗಳನ್ನೆಲ್ಲ ಚಾಚು ತಪ್ಪದೆ ಹೇಳಿ ಮತ್ತೊಮ್ಮೆ ಕೊನೆಯಲ್ಲಿ, ನಾನು ಯಾವ ತಪ್ಪನ್ನು ಸಹ ಮಾಡಿಲ್ಲ ಸರ್, ಅದನ್ನ ನಿರೂಪಿಸೋಕೆ ಬೇಕಾದ್ರೆ ನನ್ನನ್ನ ಯಾವ ಟೆಸ್ಟ್ಗೆ ಒಳಪಡಿಸಿದ್ರು ನಾನು ಒಪ್ಕೊಳ್ತೀನಿ. ಹೆಣ್ಣಿನ ಹೊಟ್ಟೆಯಲ್ಲಿರೋ ಮಗುವಿನ ತಂದೆ ಯಾರು ಅಂತ ಕಂಡುಹಿಡಿಯೋ ಟೆಕ್ನಾಲಜಿ ಇದೆಯಲ್ಲ, ಆ ಮೂಲಕ ನನ್ನ ಮಗುವಿನ ಅಪ್ಪ ಯಾರು ಅಂತ ಬೇಕಾದ್ರೆ ಕಂಡುಹಿಡಿಲಿ ಅವರು. ಆದ್ರೆ ನಾನಂತೂ ನನ್ನ ಮಗುವನ್ನ ತೆಗ್ಸೋದಿಲ್ಲ ಸರ್. ನನ್ನ ಮನೆಯವರೆಲ್ಲ ಬಲವಂತ ಮಾಡಿ ನನಗೆ ಗರ್ಭಪಾತದ ಮಾತ್ರೆ ಕುಡ್ಸೋಕೆ ನೋಡ್ತಿದ್ದಾರೆ, ದಯವಿಟ್ಟು ನನಗೆ ಸಹಾಯ ಮಾಡಿ ಅಂತ ಕೈ ಮುಗ್ದು ಕೇಳ್ಕೊಂಡಿದ್ದೆ. ಆ ಸರ್ ಮೊದಲು ಕೇಳಿದ್ದೆ, ನಿಂದು ಲವ್ ಮ್ಯಾರೇಜಾ ಅಂತ. ಆಗ ಇಲ್ಲ ಸರ್, ಅರೇಂಜ್ ಮ್ಯಾರೇಜ್, ಮನೆಯವರೆಲ್ಲ ನೋಡಿ ಮಾಡಿದ ಮದುವೆಯೇ. ಆದ್ರೆ ಮದುವೆ ಆದ ಒಂದ್ ತಿಂಗಳಿಗೆ ಗರ್ಭಿಣಿ ಆಗಿದೀಯಾ ಅಂದ್ರೆ ಇದು ನನ್ ಮಗು ಅಲ್ಲ ಅಂತಿದ್ದಾರೆ ನನ್ ಗಂಡ ಎಂದ ನನ್ನನ್ನ ಕೂರೋಕೆ ಹೇಳಿದ ಆ ಸರ್ ಅವರ ಎದುರಿಗಿದ್ದ ಇಬ್ರನ್ನ ನೋಡಿದಾಗ ಮಾತಾಡೋ ಆ ಹೆಂಗಸು ಇರ್ತಾರೆ ಸರ್, ಈ ರೀತಿ ಜನಗಳು ಸಹ ಇರ್ತಾರೆ. ಹೆಣ್ಣಿನ ಆರೋಗ್ಯದ ಬಗ್ಗೆ, ಅವಳ ಪ್ರಾಕೃತಿಕ ಕ್ರಿಯೆಗಳ ಬಗ್ಗೆ, ಋತುಚಕ್ರದ ಬಗ್ಗೆ ಏನೊಂದು ತಿಳಿದಿರೋದಿಲ್ಲ. ಆದ್ರೂ ತಿಳಿದೆ ಬಾಯಿಗೆ ಬಂದಂತೆ ಮಾತಾಡಿ ಹೆಣ್ಣಿನ ನಡತೆ ಮೇಲೆಯೇ ಕಳಂಕ ಹೊರಿಸ್ತಾರೆ. ಇವಳ ಗಂಡ ಕೂಡ ಅಂಥವನೇ ಇರ್ಬೇಕು, ಅವನು ಹೊಟ್ಟೆಗೆ ಅನ್ನ ತಿನ್ನೋ ಮನುಷ್ಯನಲ್ಲ ಬಿಡಿ ಎಂದು ಆಕೆ ಹೇಳ್ದಾಗ ಅವಳ ಮಾತಿಗೆ ಸಹಮತಿ ಸೂಚಿಸೋ ಅವರ ಪಕ್ಕದಲ್ಲಿದ್ದ ಗಂಡಸು, ನೀನೇನು ಯೋಚನೆ ಮಾಡ್ಬೇಡ ಕಣಮ್ಮ, ನೀನು ಹೇಳಿದ ರೀತಿಯ ಟೆಕ್ನಾಲಜಿಯಿಂದಲೇ ಮಗುವನ್ನ ಅವನದ್ದೇ ಅಂತ ಸಾಬೀತು ಮಾಡಬಹುದು. ಅದಕ್ಕಾಗಿ ನೀನು ಕೋರ್ಟಿನ ಮೊರೆ ಹೋಗ್ಬೇಕಾಗತ್ತೆ, ಅದಕ್ಕೆಲ್ಲ ನೀನು ಸಿದ್ಧವಿದೀಯಾ ಅಂತ ಪ್ರಶ್ನಿಸಿದಾಗ ಕೈಯಲ್ಲಿ ಬಿಡುಗಾಸು ದುಡ್ಡಿಲ್ದೆ ಹೋದ್ರೂ ಸಿದ್ಧ ಇದ್ದೀನಿ ಅಂತ ಯಾವ ಧೈರ್ಯದ ಮೇಲೆ ಹೇಳಿದ್ನೋ ನನಗಂತೂ ಗೊತ್ತಿಲ್ಲ. ಅದ್ರ ನಂತರ ಆತ ನನ್ನ ವಿವರಗಳನ್ನೆಲ್ಲ ಕೇಳ್ದ. ಅಂದ್ರೆ ನನ್ನ ಹೆಸರು, ವಿಳಾಸ, ನಾನು ಎಲ್ಲಿವರೆಗೂ ಓದಿದ್ದು, ಯಾವ ಕಾಲೇಜಲ್ಲಿ ಓದಿದ್ದು, ಯಾವಾಗ ಎಲ್ಲಿಗೆ ಮದುವೆ ಆಗಿದ್ದು, ಹುಡ್ಗ ಎಲ್ಲಿಯವನು, ಅವನು ಏನ್ ಮಾಡ್ತಾನೆ, ವಾಸ ಎಲ್ಲಿ ಅಂತೆಲ್ಲ ಕೇಳಿ ನಂತರ ನನ್ನ ತವರು ಮನೆ ಮತ್ತು ಗಂಡನ ಮನೆಯ ವಿವರಗಳನ್ನೆಲ್ಲ ಕೇಳಿದ್ರು. ನನಗೇನ್ ಗೊತ್ತು, ಅವರು ಕೇಳುವಾಗ ಎಲ್ಲವನ್ನ ಹೇಳ್ಬೇಕು ಅನ್ಕೊಂಡು ಎಲ್ಲವನ್ನ ನೀಟಾಗಿ ವಿವರಿಸಿ ಹೇಳಿದ್ದೆ. ಅದ್ರ ನಂತರ ಪೊಲೀಸರು ನನ್ನ ಅಪ್ಪನ ಮನೆಯ ಫೋನ್ ನಂಬರ್ ಪಡೆದು ಅಪ್ಪನಿಗೆ ಕಾಲ್ ಮಾಡಿ ಎಲ್ರೂ ಈ ಕೂಡ್ಲೆ ಹೊರಟು ಬರ್ಬೇಕು ಅಂತ ಹೇಳಿ ನಮ್ಮನ್ನ ಅಲ್ಲಿಯೇ ಕೂರೋಕೆ ಹೇಳಿದ್ರು. ಅರ್ಧ ಗಂಟೆ ಹೊತ್ತಿಗೆ ನನ್ನ ತವರಿನವರು ಮತ್ತೆ ಗಂಡನ ಮನೆಯವರು ಎಲ್ರೂ ಪೊಲೀಸ್ ಸ್ಟೇಷನ್ಗೆ ಬರ್ತಾರೆ. ಹಾಗೆ ಬಂದವರಿಗೆಲ್ಲ ನನ್ನನ್ನ ನೋಡಿ ಆಘಾತವೇ ಆಗಿತ್ತು. ನಾನು ಈ ರೀತಿ ಪೊಲೀಸ್ ಠಾಣೆಯ ಮೆಟ್ಲು ಹತ್ತಬಹುದು ಅನ್ನೋ ಯಾವ ಕಲ್ಪನೆಯೂ ಅವರಿಗಿರ್ಲಿಲ್ಲ. ನಿಜ ಹೇಳ್ಬೇಕು ಅಂದ್ರೆ ಆ ರೀತಿಯ ಒಂದು ಕಲ್ಪನೆ ನನಗೂ ಇರ್ಲಿಲ್ಲ. ಆದ್ರೆ ಹೆಣ್ಣು ಹೆಣ್ಣಾಗಿದ್ದಾಗ ಎಷ್ಟು ಬಲಹೀನಳಾಗ್ತಾಳೋ ಅದೇ ಹೆಣ್ಣು ತಾಯಿಯಾದಾಗ ಅಷ್ಟೇ ಬಲಶಾಲಿ ಆಗ್ತಾಳೆ, ಶಕ್ತಿಶಾಲಿ ಆಗ್ತಾಳೆ ಅನ್ನೋದಕ್ಕೆ ನಾನೇ ಉದಾಹರಣೆಯಾಗಿದ್ದೆ. ಅದಕ್ಕೆ ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಬಂದು ಬಿಟ್ಟಿದ್ದೆ.
ಮೊದ್ಲೇ ನನ್ನ ಮಾತುಗಳನ್ನೆಲ್ಲ ಕೇಳಿದ್ದ ಆ ದೊಡ್ಡ ಸರ್ ನನ್ನ ಅಪ್ಪನ ಮನೆಯವ್ರಿಗೂ ಗಂಡನ ಮನೆಯವ್ರಿಗೂ ಚೆನ್ನಾಗಿ ಬೈದು ಜೋರು ಮಾಡಿದ್ರು. ಅದ್ರಲ್ಲೂ ಪ್ರಮೋದ್ನ ಕೊರಳುಪಟ್ಟಿ ಹಿಡಿದು ಅವನ ಕಪಾಳಕ್ಕೊಂದು ಬಾರಿಸಿ, ಚೆನ್ನಾಗಿ ಓದಿದ್ಯಾ, ಸರ್ಕಾರಿ ಕೆಲ್ಸದಲ್ಲಿ ಬೇರೆ ಇದೆಯಾ ಅಂದ್ಮೇಲೆ ನಿನ್ಗೆ ಸ್ವಂತ ಬುದ್ಧಿ ಇಲ್ವೇನೋ ಇಡಿಯಟ್, ಮದ್ವೆ ಆದ ಒಂದ್ ತಿಂಗಳಿಗೆ ಹೆಂಡತಿ ಗರ್ಭಿಣಿ ಆದ್ಲು ಅಂತ ತಕ್ಷಣ ಅವಳ ನಡತೆ ಮೇಲೆ ಅನುಮಾನ ಪಡ್ತಾ ಇದೀಯಾ? ಅವಳು DNA test ಮಾಡ್ಸೋ ಬಗ್ಗೆ ಮಾತಾಡ್ತಾ ಇದ್ದಾಳೆ. DNA test ಮಾಡ್ಸೋದು ಅಂದ್ರೆ ಏನೆಂದು ಗೊತ್ತಾ ನಿನಗೆ? ಒಂದ್ ವೇಳೆ ಆ ಹುಡ್ಗಿಯೇ ಹೇಳಿದ್ದು ಸತ್ಯವಾಗಿ DNA ಟೆಸ್ಟ್ನಲ್ಲಿ ನೀನೇ ಅವಳ ಮಗುವಿನ ಅಪ್ಪ ಅಂತ ಬಂದ್ರೆ ನಿನಗೆ ಯಾವ್ದ್ರಲ್ಲಿ ಹೊಡಿಬೇಕು ಹೇಳು ಎಂದು ಜೋರು ಮಾಡಿದಾಗ ತಲೆ ತಗ್ಸಿ ನಿಂತ್ಬಿಟ್ಟ ಪ್ರಮೋದ್. ಅವನಿಗ್ ಮಾತ್ರವೇ ಅಲ್ಲ, ನನ್ನಪ್ಪ, ಅಮ್ಮ, ಅಣ್ಣ, ಅಜ್ಜಿ ಮತ್ತೆ ಪ್ರಮೋದ್ ಮನೆಯವರಿಗೂ ಎಲ್ರಿಗೂ ಬಾಯಿಗ್ ಬಂದಂತೆ ಚೆನ್ನಾಗಿ ಬೈದು ಜೋರ್ ಮಾಡೋ ಆ ಕಪ್ಪಗಿನ ದಪ್ಪನೆಯ ಪೊಲೀಸರನ್ನ ನೋಡಿ ನನ್ನ ಮನಸ್ಸು ತುಂಬಿ ಬಂದಿತ್ತು. ಹಾಗೆ ಮನದಲ್ಲೇ ಅವರಿಗೆ ನಮಿಸಿ ಬಿಟ್ಟಿದ್ದೆ. ಆಗ್ಲೇ ಮತ್ತೊಂದು ವಿಷಯ ನನ್ನ ಅರಿವಿಗೆ ಬಂದಿದ್ದು. ಅದೇನು ಅಂದ್ರೆ ವ್ಯಕ್ತಿಯ ರೂಪ ಮತ್ತೆ ಅವರ ವ್ಯಕ್ತಿತ್ವ ಎರಡಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ ಅನ್ನೋದು. ಪ್ರಮೋದ್ ನೋಡೋದಕ್ಕೆ ಅಷ್ಟು ಚೆನ್ನಾಗಿದ್ರು ಅವನ ವ್ಯಕ್ತಿತ್ವ ಕೊಳೆತು ನಾರ್ತಾ ಇರೋ ಮೋರಿಯಷ್ಟು ಕೊಳಕು. ಆದ್ರೆ ಈ ಪೊಲೀಸ್ ನೋಡೋಕೆ ಕಪ್ಪಗೆ ದಪ್ಪಗೆ ಕೊಳಕು ಕೊಳಕಾಗಿ ಕಂಡ್ರು ಒಂದು ಹೆಣ್ಣಿನ ಮನೋವೇದನೆಗಳನ್ನ ಅರ್ಥೈಸ್ಕೊಳ್ತಾ ಇರೋ ಆತನ ವ್ಯಕ್ತಿತ್ವ ಪಾರಿಜಾತ ಪುಷ್ಪದಷ್ಟು ಮೃದು ಅಂದ್ಕೊಂಡು ನಾನು ಅವರನ್ನೇ ನೋಡ್ತಾ ನಿಂತಾಗ ಎಲ್ರಿಗೂ ಮತ್ತಷ್ಟು ಬೈದು ಜೋರು ಮಾಡಿದ ಆ ಪೊಲೀಸ್, ಈಗ ಇಲ್ಲಿಯೇ ಒಂದು ತೀರ್ಮಾನ ಆಗ್ಬೇಕು. ಆ ಹುಡುಗಿಯನ್ನ ನೀವೆಲ್ಲ ಚೆನ್ನಾಗಿ ನೋಡ್ಕೊಳ್ತೀರಾ, ಅವಳಿಗೂ ಅವಳ ಮಗುವಿಗೂ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ಅಂದ್ರೆ ಮಾತ್ರ ನಿಮ್ ಜೊತೆಗೆ ಅವಳನ್ನ ಕಳಿಸ್ತೀನಿ, ಇಲ್ಲಾಂದ್ರೆ ನೇರವಾಗಿ ಮಹಿಳಾ ಸಾಂತ್ವನ ಕೇಂದ್ರಕ್ಕೆ ಕಳಿಸ್ಕೊಡ್ತೀನಿ, ಅಲ್ಲಿಂದ ಕೋರ್ಟ್ಗೆ ಕಳಿಸ್ತೀನಿ, ಎರಡು ಮನೆಯವ್ರ ವಿರುದ್ಧ ಕಂಪ್ಲೇಂಟ್ ಬರೆಸ್ಕೊಂಡು ನಿಮ್ ಮೇಲೆ ಕೇಸ್ ಹಾಕ್ತೀನಿ. ಒಂದು ಹೆಣ್ಣಿಗೆ ಬಲವಂತವಾಗಿ ಗರ್ಭಪಾತದ ಮಾತ್ರೆ ಕುಡ್ಸಿ ಮಗುವನ್ನ ಕೊಲ್ಲೋಕೆ ನೋಡಿದ್ದು ಅಲ್ದೆ ಅವಳ ನಡತೆ ಬಗ್ಗೆ ತಪ್ಪಾಗಿ ಮಾತಾಡಿದ್ದಕ್ಕೆ ಅಷ್ಟೇ ಅಲ್ಲ, ಇನ್ನು ಯಾವ ಯಾವ ಸೆಕ್ಷನ್ ಸಿಗುತ್ತೋ ಎಲ್ಲ ಸೆಕ್ಷನ್ ಮೇಲೆ ನಿಮ್ ಮೇಲೆ ಕೇಸ್ ಹಾಕಿ ಎಲ್ರನ್ನ ಜೈಲಿಗೆ ಅಡ್ತೀನಿ ಅಂತ ಎಚ್ಚರಿಕೆ ಕೊಟ್ಟಾಗ ಅವ್ರೆಲ್ರು ಅಂದ್ರೆ ಪ್ರಮೋದ್ ಸೇರಿದಂತೆ ಎಲ್ರು ತಪ್ಪಾಯ್ತು ಸರ್, ಇನ್ಯಾವತ್ತೂ ಈ ರೀತಿ ಅಪರಾಧವನ್ನ ಮಾಡೋದಿಲ್ಲ, ನಿವೇದನಾಳನ್ನ ಮತ್ತೆ ಅವಳ ಮಗುವನ್ನ ಇಬ್ರನ್ನು ಚೆನ್ನಾಗೆ ನೋಡ್ಕೊಳ್ತೀವಿ ಅಂತ ಮುಚ್ಚಳಿಕೆ ಬರ್ದ್ಕೊಟ್ಟು ನನ್ನನ್ನ ಅಲ್ಲಿಂದ ಕರ್ಕೊಂಡು ಬರೋವಾಗ ಮೊದ್ಲು ನನ್ನನ್ನ ಮಾತಾಡ್ಸಿದ ಆ ಗಂಡ್ಸು ಮತ್ತೆ ಹೆಂಗ್ಸು ಇಬ್ರು ನನ್ನನ್ನ ನಿಲ್ಸಿ ಫೋಟೋ ತೆಗೆದುಕೊಂಡಿದ್ರು. ನಂದಷ್ಟೇ ಅಲ್ಲ, ಪ್ರಮೋದ್ ಮತ್ತೆ ಎರಡು ಪರಿವಾರದ ಫೋಟೋ ಸಹ ತೆಗೆದುಕೊಂಡಿದ್ರು. ಆಗ ಅವ್ರು ಯಾಕೆ ನಮ್ಮೆಲ್ಲರೂ ಫೋಟೋಗಳನ್ನ ತೆಗೆದುಕೊಳ್ತಿದ್ದಾರೆ ಅನ್ನೋದು ನನ್ಗೂ ಸಹ ತಿಳಿದಿರ್ಲಿಲ್ಲ.
ಆದ್ರೆ ಮಾರನೇ ದಿನ ವಿಷಯ ತಿಳಿದಿದ್ದು. ಅದೇನು ಅಂದ್ರೆ ಅವರಿಬ್ರು ಬೇರೆ ಯಾರು ಅಲ್ಲ, ಕರ್ನಾಟಕದ ಜನಪ್ರಿಯ ಪತ್ರಿಕೆಯ ಕೆಲಸಗಾರರು ಅಂತ. ಯಾಕೆ ಅಂದ್ರೆ ಮಾರನೇ ದಿನ ಬೆಳಗ್ಗೆ ಪೇಪರ್ನಲ್ಲಿ ನನ್ನದೇ ಹೆಸರಿನ ನ್ಯೂಸ್ ಇತ್ತು. ಅದು ಸಹ ಹೆಡ್ಲೈನ್ ಆಗಿ. ನಿನ್ನೆ ಪೊಲೀಸ್ ಸ್ಟೇಷನ್ ಅದು ಇದು ಅಂತ ಏನೇನೋ ಆಗಿ ಪ್ರಮೋದ್ ಮತ್ತೆ ಅವನ ಮನೆಯವರು ಅಂದು ಅಲ್ಲಿಯೇ ಉಳ್ಕೊಂಡಿದ್ರು. ನಮ್ಮ ಮನೆಯಲ್ಲಿ ಹೆಚ್ಚು ಜಾಗವಿರ್ಲಿಲ್ಲ ಅನ್ನೋ ಕಾರಣಕ್ಕೆ ಗಂಡಸರು ಮತ್ತೆ ಹೆಂಗಸರಿಗೆ ಪ್ರತ್ಯೇಕವಾಗಿ ಜಾಗ ಮಾಡಿದ್ರಿಂದ ನಾನು ಅಜ್ಜಿಯ ಜೊತೆಗೆ ಮಲಗಿದ್ದೆ. ಅದು ಅಲ್ಲದೆ ಪೊಲೀಸ್ ಚೆನ್ನಾಗಿ ಬೆದರಿಕೆ ಹಾಕಿದ್ರಿಂದ ಯಾರು ನನಗೆ ಏನೊಂದು ಹೇಳಲಿಲ್ಲ. ಆದ್ರೆ ಮಾರನೇ ದಿನ ಬೆಳಿಗ್ಗೆಯೇ ನಮ್ಮ ಮನೆಯ ಅಕ್ಕಪಕ್ಕದವರೆಲ್ಲ ಬಂದು ಪೇಪರ್ ತೋರಿಸ್ತಾ, ಅಲ್ಲ ನೀವೆಲ್ಲ ಮನುಷ್ಯ ಅಲ್ವಾ, ಆ ಹುಡ್ಗಿಗೆ ಈ ರೀತಿ ಹಿಂಸೆ ಕೊಡ್ತಾ ಇದ್ದೀರಲ್ಲ, ಮಗಳು ಅನ್ನೋ ಕರುಣೆ ಬೇಡ್ವಾ, ಮಮತೆ ಬೇಡ್ವಾ ಅಂತ ಜೋರ್ ಮಾಡೋವಾಗ್ಲೇ ನಮ್ಮನೆಯ ಪೇಪರ್ ತೆಗೆದು ನೋಡಿದ್ದು ಎಲ್ರು. ಅದುವರೆಗೂ ಸಹ ಪೇಪರ್ ಓದೋ ಸುದ್ದಿಗೆ ಹೋಗಿರ್ಲಿಲ್ಲ ಯಾರು. ಎಲ್ರಿಗೂ ನಾನೇ ದೊಡ್ಡ ತಲೆನೋವಾಗಿ ಪರಿಣಮಿಸಿದ್ರಿಂದ ಪೇಪರ್ ಕಡೆಗೆ ಗಮನವೇ ಹೋಗಿರ್ಲಿಲ್ಲ. ಯಾವಾಗ ಅಕ್ಕಪಕ್ಕದವರೆಲ್ಲ ಬಂದು ನನ್ನ ಅಪ್ಪ ಅಮ್ಮ ಅಜ್ಜಿಗೆ ಚೆನ್ನಾಗಿ ಮಂಗಳಾರತಿ ಮಾಡಿದ್ರು, ಹಾಗೆ ಪ್ರಮೋದ್ ಮತ್ತವನ ಮನೆಯವ್ರಿಗೂ ಉಗ್ದು ಉಪ್ಪು ಹಾಕಿದ್ರು, ಆಗ್ಲೇ ಎಲ್ರೂ ಪೇಪರ್ ನೋಡಿದ್ದು. ತನ್ನ ಮಗುವನ್ನ ಉಳಿಸ್ಕೊಳ್ಳೋ ಸಲುವಾಗಿ DNA test ಮಾಡಿಸೋವರೆಗೂ ಯೋಚಿಸಿ ಕೋರ್ಟ್ ಮೆಟ್ಲು ಏರೋಕೆ ಸಿದ್ಧವಿರೋ ದಿಟ್ಟ ಯುವತಿ ನಿವೇದನ ಅನ್ನೋ ಶೀರ್ಷಿಕೆಯಡಿ ನಾನು ಏನೇನು ಹೇಳಿದ್ನೋ ಎಲ್ಲವನ್ನ ಬರೆದು ನನ್ನದೊಂದು ದೊಡ್ಡ ಫೋಟೋ ಹಾಕಿದ್ದು ಅಲ್ಲದೆ ಇವನೇ ಅವಳ ನೀಚ ಗಂಡ ಅಂತ ಪ್ರಮೋದ್ನ ಫೋಟೋವನ್ನ ಸಹ ಹಾಕಿದ್ರು. ಸಾಲದಕ್ಕೆ ಇವರೇ ಮಗುವನ್ನ ಸಾಯಿಸೋಕೆ ನೋಡಿದ್ದ ಅವಳ ತವರಿನವರು, ಗಂಡನ ಮನೆಯವರು ಅಂತ ಉಳಿದವರ ಫೋಟೋಗಳನ್ನ ಸಹ ಹಾಕಿದ್ರು. ಜೊತೆಗೆ ಎಲ್ಲರ ವಿವರಗಳನ್ನು ಸಹ ಬರ್ದಿದ್ರು. ಪ್ರಮೋದ್ನ ಊರು ಮತ್ತೆ ಕೆಲ್ಸದ ಬಗ್ಗೆ, ಜೊತೆಗೆ ಅವನ ಅಪ್ಪನ ಬಗ್ಗೆಯೂ ಬರ್ದು ಇವರೆಲ್ಲ ಯಾವ ಸೀಮೆ ವಿದ್ಯಾವಂತರು ಅಂತ ಪ್ರಶ್ನೆ ಮಾಡಿದ್ರು. ಒಟ್ನಲ್ಲಿ ಆಗ ಈ ವಿಷಯ ನಮ್ಮೂರಿನ ಮಟ್ಟಕ್ಕೆ ದೊಡ್ಡ ಸುದ್ದಿಯಾಗಿತ್ತು. ಅದು ಅಲ್ಲದೆ ನಾನು ಹೇಳಿದ್ದ DNA test ಎಂದರೇನು ಅನ್ನೋದನ್ನ ಕೂಲಂಕುಷವಾಗಿ ಬರ್ದಿದ್ರು. ಅದರಿಂದ ಎಷ್ಟೋ ಹೆಣ್ಣು ಮಕ್ಕಳಿಗೆ ಸಹಾಯ ಆಗ್ಬೋದು ಅನ್ನೋ ಉದ್ದೇಶ ಅವ್ರದ್ದಾಗಿತ್ತೋ ಏನೋ. ಆದ್ರೆ ನನ್ನಿಂದ ಎರಡೂ ಮನೆಯವರ ಮರ್ಯಾದೆ ಹೋಯ್ತು ಅಂತ ಅವ್ರೆಲ್ರೂ ನನ್ನನ್ನೇ ಸುಡೋ ಹಾಗೆ ನೋಡೋವಾಗ ನನ್ನ ಬಳಿ ಬಂದ ಅನು, ಇನ್ಮೇಲೆ ನೀನೇನು ಹೆದ್ರು ಬೇಡ ನೀವಿ, ಇವರಲ್ಲಿ ಯಾರಾದ್ರೂ ಸ್ವಲ್ಪ ತೊಂದರೆ ಕೊಟ್ರು ಸಾಕು, ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಕಾಲ್ ಮಾಡು. ಹೇಗಿದ್ರು ಆ ಸರ್ ನಿನ್ಗೆ ನಂಬರ್ ಕೊಟ್ಟಿದ್ದಾರೆ ಅಲ್ವಾ, ಅಷ್ಟೇ ಅಲ್ಲದೆ ಈ ಪೇಪರ್ನವರಿಗೂ ಕಾಲ್ ಮಾಡು, ಅವ್ರ ನಂಬರ್ ಕೂಡ ನಿನ್ ಬಳಿಯೇ ಇದೆಯಲ್ಲ ಅಂತ ಕಣ್ಣು ಮಿಟುಕ್ಸುವಾಗ ಅವಳ ಮಾತನ್ನ ಅರ್ಥೈಸ್ಕೊಂಡ ನಾನು, ಕರೆಕ್ಟ್ ಅನು, ಇಬ್ರು ನಂಬರ್ ಕೂಡ ನನ್ನ ಹತ್ರವೇ ಇದೆ, ಇವರಲ್ಲಿ ಯಾರೇ ನನ್ಗೆ ಹಿಂಸೆ ಮಾಡಿದ್ರು ನಾನು ನೇರವಾಗಿ ಅವರಿಗೆ ಕಾಲ್ ಮಾಡ್ತೀನಿ, ನನಗಾಗ್ಲಿ ಅಥವಾ ಮಗುವಿಗಾಗ್ಲಿ ಸ್ವಲ್ಪ ನೋವಾದ್ರೂ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೂ ಇವರೆಲ್ಲರೂ ಕಂಬಿ ಎಣಿಸ್ಬೇಕಾಗತ್ತೆ ಅನ್ನೋ ಮೂಲಕ ಪ್ರಮೋದ್ ಸೇರಿದಂತೆ ಎಲ್ರಿಗೂ ಪರೋಕ್ಷವಾಗಿ ಎಚ್ಚರಿಕೆ ಕೊಟ್ಟಿದ್ದೆ. ಅದ್ರ ನಂತರ ಯಾರೊಬ್ರು ನನ್ನ ವಿರುದ್ಧವಾಗಿ ಮಾತಾಡ್ಲಿಲ್ಲವಾದ್ರೂ ನನ್ನ ಕಾಳಜಿಯನ್ನು ಸಹ ಮಾಡ್ಲಿಲ್ಲ. ಕನಿಷ್ಠ ಪಕ್ಷ ಒಂದ್ ಲೋಟ ನೀರ್ ಕೂಡ ಕೊಡ್ಲಿಲ್ಲ ನನಗೆ. ಒಟ್ನಲ್ಲಿ ಎಲ್ರೂ ನನ್ನನ್ನ ತಿರಸ್ಕರಿಸೋಕೆ ಸಜ್ಜಾಗಿ ಬಿಟ್ಟಿದ್ರು. ಕಾರಣ, ನಾನು ಅವರೆಲ್ಲರ ಮರ್ಯಾದೆಯನ್ನ ಪೊಲೀಸ್ ಸ್ಟೇಷನ್ನಲ್ಲಿ ಮತ್ತೆ ಊರಲ್ಲಿ ಹರಾಜು ಹಾಕಿದ್ದೀನಿ. ಇನ್ಮುಂದೆ ಅವರೆಲ್ಲ ತಲೆ ಎತ್ತಿ ಓಡಾಡೋಕೆ ಆಗಲ್ಲ, ಜನರೆಲ್ಲ ಅವರಿಗೆ ಬೈತಾರ ಅನ್ನೋದು. ಅದ್ರ ನಂತರ ಒಂದೆರಡು ದಿನ ನಾನು ಅಲ್ಲಿಯೇ ಉಳಿಬೇಕು ಅಂದ್ಕೊಂಡೆ. ಆದ್ರೆ ಹೆಚ್ಚು ಹೆಚ್ಚು ಜನ ನನ್ನನ್ನ ಹುಡುಕಿ ಬರೋಕೆ ಆರಂಭಿಸಿದ್ರು. ಬಂದು ನಂಗೆ ಧೈರ್ಯ ಸಾಂತ್ವನ ಹೇಳ್ತಾ ನನ್ನ ಅಪ್ಪನ ಮನೆಯವರಿಗೆ ಮತ್ತೆ ಗಂಡನ ಮನೆಯವರಿಗೆ ಬುದ್ಧಿ ಹೇಳೋಕೆ ಶುರು ಮಾಡಿದಾಗ ಕೋಪಗೊಂಡ ಪ್ರಮೋದ್ನ ಮನೆಯವರು ಇವಳಿಂದ ನಮ್ಮ ಮನೆ ಮರ್ಯಾದೆ ಹೋಯ್ತು ಅಂತ ಬೈದು ಬೆಂಗಳೂರಿನ ಕಡೆಗೆ ಹೋದ್ರೆ, ಪ್ರಮೋದ್ ನನ್ಗೂ ಕೆಲ್ಸ ಇದೆ, ನಾನು ಹೋಗ್ಬೇಕು, ಬೇಗ ರೆಡಿಯಾಗಿ ಬಾ ಅಂತ ಹೇಳ್ದಾಗ ರೆಡಿಯಾಗಿ ಅವನೆದುರು ಬಂದವಳು ನನ್ನ ಮನೆಯವರಿಗೆಲ್ಲ ಕೇಳುವಂತೆ ಪೊಲೀಸ್ ಸ್ಟೇಷನ್ ಅಲ್ಲಿ ಹೇಳಿದ್ದು ನೆನ್ಪಿದೆ ತಾನೆ ಅಂತ ಹೇಳಿ ಅವನ್ ಜೊತೆಗೆ ಕಾರು ಹತ್ತಿದ್ದೆ. ಕಾರು ಹತ್ತೋ ಮೊದ್ಲು ಅನುವನ್ನ ಗಟ್ಟಿಯಾಗಿ ಅಪ್ಪಿ ವಿದಾಯ ಹೇಳಿದ್ದೆ. ಅದೇ ರೀತಿ ಅನು ಕೂಡ, ನೀನೇನು ಹೆದ್ರು ಬೇಡ ನಿವಿ, ಇವ್ರು ಯಾರು ನಿನ್ ಜೊತೆಗೆ ಇರ್ತಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ನಾನಂತೂ ಯಾವತ್ತಿಗೂ ನಿನ್ ಜೊತೆಗೆ ಇದ್ದೇ ಇರ್ತೀನಿ. ಪ್ರತಿದಿನ 4 ಗಂಟೆ ಹೊತ್ತಿಗೆ ನನ್ಗೆ ಕಾಲ್ ಮಾಡು ನಿವಿ, ಆಗ ನಾನು ಕಾಲೇಜಿಂದ ಬಂದಿರ್ತೀನಿ, ನಾವಿಬ್ರು ಎಲ್ಲಾನು ಮಾತಾಡಬಹುದು. ಹಾಗೆ ಇವನೇನಾದ್ರೂ ನಿನ್ಗೆ ಹಿಂಸೆ ಕೊಟ್ರೆ ನೀನು ನನಗೆ ಹೇಳು, ನಾನು ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಪೊಲೀಸರನ್ನ ಕರ್ಕೊಂಡು ಶಿವಮೊಗ್ಗಕ್ಕೆ ಬರ್ತೀನಿ ಅಂತ ಧೈರ್ಯ ಹೇಳಿದ್ಲು ಅನು. ಒಟ್ನಲ್ಲಿ ನನ್ನ ಮಗುವನ್ನ ಆ ರೀತಿ ಉಳಿಸ್ಕೊಂಡು ಮತ್ತೆ ಪ್ರಮೋದ್ನ ಮನೆಗೆ ಬಂದಿದ್ದೆ ನಾನು. ಆದ್ರೆ ರಾತ್ರಿ ನನ್ಗೊಂದು ಆಶ್ಚರ್ಯ ಕಾದಿತ್ತು. ಅದ್ ಏನು ಅಂದ್ರೆ ಪ್ರಮೋದ್ ನನ್ನನ್ನ ಮುಟ್ಲಿಲ್ಲ. ಅವನು ಚಾಪೆ ಮತ್ತೆ ಬೆಡ್ಶೀಟ್ ಅನ್ನ ತೆಗೆದು ಕೆಳಗಡೆಗೆಸ್ತು, ಇನ್ಮೇಲೆ ನಾನು ನಿನ್ನನ್ನ ಮುಟ್ಟೋದಿಲ್ಲ, ಯಾರು ಏನೇ ಹೇಳಿದ್ರು ಸರಿಯೇ, ನಾನು ನಿನ್ನನ್ನ ನಂಬಲ್ಲ, ನೀನು ಮದ್ವೆಗೆ ಮೊದ್ಲು ಬೇರೆಯವ್ರ ಜೊತೆಗೆ ದೇಹವನ್ನ ಹಂಚ್ಕೊಂಡಿದ್ಯಾ, ಆ ಮಗು ನಂದಲ್ಲ, ನಿನ್ನಂತ ಅಪವಿತ್ರ ಹೆಣ್ಣನ್ನ ನಾನು ಮುಟ್ಟೋದಿಲ್ಲ, ಹಠ ಮಾಡಿ ಕಟ್ಕೊಂಡ ತಪ್ಪಿಗೆ ಇಲ್ಲೇ ಬಿದ್ದಿರು ಅಂದಾಗ ನನಗೆ ಪಾಯಸ ಕುಡ್ದಷ್ಟು ಖುಷಿಯಾಗಿತ್ತು. ಸದ್ಯ ಈಗ್ಲಾದ್ರೂ ಈ ಪಿಶಾಚಿಯಿಂದ ನನಗೆ ಮುಕ್ತಿ ಸಿಕ್ತು ಅನ್ಕೊಂಡು ಮತ್ತೆ ಆ ಮುಕ್ತಿಗೆ ಕಾರಣವಾದ ನನ್ನ ಮಗುವಿಗೆ ಮನದಲ್ಲೇ ಧನ್ಯವಾದ ಹೇಳಿದ್ದೆ. ನಿವೇದನಾಳ ಡೈರಿಯಲ್ಲಿ ಇದಿಷ್ಟನ್ನ ಓದಿದ ಸೌರಭ್ ಮತ್ತೆ ನಿರಂಜನ್ ಇಬ್ರು ಒಬ್ಬರ ಮುಖ ಒಬ್ರು ನೋಡ್ಕೊಳ್ಳೋವಾಗ ಮಾತಾಡೋ ಸೌರಭ್, ಗ್ರೇಟ್ ಸರ್, ನನ್ನ ವೇದ ನಿಜಕ್ಕೂ ಗ್ರೇಟ್, ನೋಡುದ್ರ ಸರ್ ವೇದ ಆಗಿನಿಂದಲೇ ಎಷ್ಟು ಗಟ್ಟಿಗಿತ್ತಿ ಅಂತ ಎಲ್ರನ್ನ ಹೆದರಿಸಿ ಎದುರಿಸಿ ತನ್ನ ಮಗುವನ್ನ ಉಳಿಸ್ಕೊಳ್ಬೇಕು ಅಂತ ಹೋರಾಡಿದಾರಲ್ಲ, ನಿಜವಾಗಿಯೂ ಅವರಿಗೆ ಕೈ ಮುಗಿಬೇಕು. I love Veda.
ಒಂದ್ ರೀತಿ ಅವರು ಗರ್ಭಿಣಿಯಾಗಿದ್ದು ಒಳ್ಳೇದೇ ಆಯ್ತು ಅಲ್ವಾ ಸರ್? ಆ ಮೃಗದಿಂದ ಅವರಿಗೆ ಬಿಡುಗಡೆ ಸಿಕ್ತು ಅಂತ ಇದ್ದ ಸೌರಭ್ನ ಮಾತಿಗೆ ತಲೆದೂಗೋ ನಿರಂಜನ್, ಹೌದು, ಆಗ ಅವರಿಗೆ ಹೊಟ್ಟೆಲಿ ಇದ್ದದ್ದು ಎರಡು ಮಗು ಅಂತ ಗೊತ್ತಿರ್ಲಿಲ್ಲ ಅನ್ಸುತ್ತೆ, ನಂತರ ಗೊತ್ತಾಗಿರಬಹುದು. ಆದ್ರೂ ಅವರ ಧೈರ್ಯವನ್ನ ಮೆಚ್ಚಲೇಬೇಕು ಸೌರಭ್. ಅಷ್ಟು ಚಿಕ್ಕ ವಯಸ್ಸಿನಲ್ಲಿ ಎಲ್ಲರ ವಿರುದ್ಧ ನಿಂತಿದ್ದಾರೆ. ಹೆಣ್ಣಿಗೆ ಶಕ್ತಿ ಬರೋದೇ ಅವಳು ತಾಯಿ ಆಗೋವಾಗ ಅಲ್ವಾ? ನಿವೇದನ ಮತ್ತೆ ಅನುಪಮ ಗೆಳೆತನಕ್ಕೆ ಏನ್ ಹೇಳೋದು? ಅನುಪಮಾರ ನಡವಳಿಕೆ ನನಗೆ ಇಷ್ಟ ಆಗ್ತಿರ್ಲಿಲ್ಲ. ಆಗೆಲ್ಲ ನಾನು ಎಷ್ಟೋ ಬಾರಿ ನಿವೇದನ ಮೇಡಮ್ ಯಾಕೆ ಅನುಪಮ ಜೊತೆಗೆ ಫ್ರೆಂಡ್ಶಿಪ್ ಇಟ್ಕೊಂಡಿದ್ದಾರೆ ಅಂತ ಯೋಚಿಸ್ತಾ ಇದ್ದೆ. ಆದ್ರೆ ಈಗ ಗೊತ್ತಾಗ್ತಾ ಇದೆ ನಿವೇದನ ಯಾಕೆ ಅನುಪಮ ಜೊತೆ ಗೆಳೆತನವನ್ನ ಉಳಿಸ್ಕೊಂಡಿದ್ದಾರೆ ಅನ್ನೋದು. ಅವರಿಬ್ಬರ ಗೆಳೆತನಕ್ಕೂ ಕೈ ಮುಗಿಬೇಕು. ಸುಖದಲ್ಲಿ ಜೊತೆ ಬರೋದು ಮಾತ್ರ ಗೆಳೆತನ ಅಲ್ಲ ಅಂತ ಹೇಳ್ತಾನೆ ನಿರಂಜನ್. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ.